ಆಗ್ಬಿಡುತ್ತೆ. ಭೂಮಿ ಮೇಲೆ ಪಾದ ಇಟ್ಟರೆ ಭೂಮಿ ಮಳೆ ಬೆಳೆ ಸಂಪತ್ ಭರಿತವಾಗುತ್ತೆ. ಅದೇ ರೀತಿ ನಮ್ಮಲ್ಲಿ ಲಲಿತಾ ಸಹಸ್ರನಾಮದಲ್ಲಿ ಒಂದು ಲೈನ್ ಇದೆ, ದಹರಾಕಾಶ ರೂಪಿಣಿ ಅಂದ್ರೆ. ದಹರಾಕಾಶ ಅಂದ್ರೆ ನಮ್ಮ ಹೃದಯ. ಯಾರ್ಯಾರ ಹೃದಯ ಅವರವ್ರ ಎಡಗೈ ಮುಷ್ಟಿ ಅಷ್ಟಿರುತ್ತೆ. ಆ ದಹರಾಕಾಶದಲ್ಲಿ ಅದು ಗುಪ್ತವಾಗಿ ಸೀಕ್ರೆಟ್ ಆಗಿ ಕೂತಿದ್ದಾಳಂತೆ ಅಮ್ಮ. ನೀವೆಲ್ಲರೂ ಅಮ್ಮನ್ನ ಹೃದಯದಲ್ಲಿ ಕೂರಿಸ್ಕೊಂಡ್ರೆ ನಮ್ಮ ಉಸಿರೇ ಅವಳು. ಉಸಿರು ಆಡ್ಬೇಕಾದ್ರೆ, ಉಸಿರು ತೆಗಿಬೇಕಾದ್ರೆ ಅವಳು ಇಲ್ಲದೆ ಇದ್ರೆ ನಡೆಯೋದೇ ಇಲ್ಲ. ಅವಳು ಇಲ್ಲಿರೋದ್ರಿಂದಲೇ ಉಸಿರಾಡ್ತೀವಿ, ಉಸಿರು ತೆಗಿತೀವಿ. ಅದಕ್ಕೋಸ್ಕರ ಅಮ್ಮನವ್ರನ್ನ ನಮ್ಮ ಹೃದಯದಲ್ಲಿ ಕೂರಿಸ್ಕೊಂಡ್ರೆ ನಮ್ಮಲ್ಲಿರೋ ರಾಕ್ಷಸರೆಲ್ಲ ಹೊರಟೋಗ್ತಾರೆ. ಕೋಪ, ಮದ, ಅಹಂಕಾರ, ದುಷ್ಟಶಕ್ತಿ ಎಲ್ಲ ಹೋಗ್ಬಿಡುತ್ತೆ. ಅಮ್ಮನ್ನ ಹೃದಯ ತುಂಬಿಸ್ಕೋಬೇಕು. ಅಮ್ಮನ್ನ ಪ್ರೀತಿಯಿಂದ ನಮ್ಮ ಹೃದಯದಲ್ಲಿ ಕೂರಿಸ್ಕೊಂಡ್ರೆ ಅದಕ್ಕೆ ದಹರಾಕಾಶ ರೂಪಿಣಿ ಅಂತ ಹೇಳ್ತಾರೆ. ಅಮ್ಮನವ್ರನ್ನ ಹೃದಯದಲ್ಲಿ ತುಂಬಿಸ್ಕೋಬೇಕು. ಅಮ್ಮನವ್ರ ಶಕ್ತಿ ಎಲ್ಲಿರುತ್ತೋ ಈ ಸಹಸ್ರನಾಮಗಳು, ಮಂತ್ರಗಳು ಎಲ್ಲೆಲ್ಲಿ ಉಚ್ಚಾರಣೆ ಎಲ್ಲಿರ್ತಾವೋ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಎಲ್ಲ ಶುಭ್ರ ಆಗಿ ಕ್ಲೀನ್ ಆಗಿ ಹೋಗುತ್ತೆ ಈ ಮಂತ್ರ ಶಕ್ತಿಯಿಂದ. ಅಂತ ಮಂತ್ರಗಳನ್ನ ಪಠಿಸ್ತೀವಿ. ಈ 9 ದಿವಸ ಅಂತ ಪೂಜೆ ಮಾಡ್ಕೊಳ್ಳೋಣ ಅಂತ ಅಮ್ಮನವ್ರಿಗೆ ಒಂದು ನಮಸ್ಕಾರ.